ಹಾಂ ಫ್ರೆಂಡ್ಸ್ ನಮಸ್ತೆ, ನಾನು ನಿಮ್ಮ ಸಾಮಾಜಿಕ ಹೋರಾಟಗಾರ ಶರಣು ಸುಂಕದ್ ಮಾತಾಡ್ತಾ ಇರೋದು. ನೀವು ನೋಡ್ತಾ ಇದ್ರಲ್ಲ, ಇದು ಬಂದ್ಬಿಟ್ಟು ಹನುಮಸಾಗರದ K S R T C bus stop. ಅಣ್ಣಾರ, ನೀವು ಬಸ್ ಸ್ಟಾಪ್ ನೋಡ್ತಾ ಇದ್ದು ಎಷ್ಟು ವರ್ಷ ಆಯ್ತ್ರಿ?
ಇದು ಇಪ್ಪತ್ತೈದು ವರ್ಷದಿಂದ ಇಷ್ಟೇ ಆಯ್ತು ನೋಡ್ರಿ.
ಇಪ್ಪತ್ತೈದು ವರ್ಷದಿಂದ ಇಷ್ಟ ಐತ್ರಿ ಅಣ್ಣ.
ಹೌದು ರೀ.
ಹೌದು, ಇಪ್ಪತ್ತೈದು ವರ್ಷ ಆತು ರೀ.
ಈಗ ಮೂಲಭೂತ ಸೌಕರ್ಯಗಳೇನಾದ್ರು?
ಏನೂ ಇಲ್ಲ ರೀ. ಶೌಚಾಲಯ ಇಪ್ಪತ್ತೈದು ವರ್ಷ ಆತು ಕ ಓಪನಿಂಗ್ ಮಾಡಿ ಒಟ್ಟು ಅದು ಕಿಲಿ ಹಾಕಿದ್ದು ಐತ್ರಿ ಅದು.
ಕುಡಿಯೋ ನೀರಿನ ಸೌಕರ್ಯ ಮೊದಲೇ ಇಲ್ಲ ರೀ.
ನೀರಿನ ಅನುಕೂಲ ಇಲ್ಲ.
ಓಕೆ.
ಕುಡಿಯೋ ನೀರಿನ ಸೌಕರ್ಯ ಇಲ್ಲ.
ಹ್ಞೂ ಹ್ಞೂ
ಅಲ್ಲಿಂದ ಹೆಣ್ಣು ಮಕ್ಕಳಿಗೆ ಮರ್ಯಾದೆ ಸಲುವಾಗಿ ಪಾಯ್ಖಾನೆ ಸರಿಗಿಲ್ಲ.
ಓಕೆ.
ನಂತರ ಇಲ್ಲಿ ಬಸ್ ಸ್ಟ್ಯಾಂಡ್ ಇಷ್ಟು ವಿಶಾಲವಾದ ಬಸ್ ಸ್ಟ್ಯಾಂಡ್ ಎಲ್ಲಿ ಇಲ್ಲ.
ಓಕೆ
ಆದರೆ ಸ್ವಚ್ಛತೆ ಮರೀಚಿಕೆ ಆಗಿಬಿಟ್ಟೈತೆ.
ಓಕೆ
ಕೂಡಲಿಕ್ಕೆ ಹೆಣ್ಮಕ್ಳಿಗೆ ಆಸನಗಳಿಲ್ಲ.
ನಿಜ.
ಅಲ್ಲಿಂದ ಇಲ್ಲಿ ಯಾವಾಗಲೂ ಲೈಟಿನ ಸೌಕರ್ಯನೇ ಇರೋಲ್ಲ.
ಹ್ಞೂ ಹ್ಞೂ ಬ್ರದರ್, ನೀವು ಡ್ರೈವರ್ ಆಗಿದ್ದೀರಾ, ಎಲ್ಲ ರೋಡ್ಗಳು ಹೆಂಗಿವೆ ಇಲ್ಲೆಲ್ಲ?
ಇದು ಮೊದಲು ಒಂದನೇದ್ದು.
ಇಲ್ಲೆಲ್ಲ ಸ ಚೆನ್ನ ಯಾವ ರೋಡ್ಗಳು ಚೆನ್ನಾಗಿಲ್ಲ,
ಗಜೇಂದ್ರಗಡ ರೋಡ್
ಚೆನ್ನಾಗಿಲ್ಲ, ವರ್ಕು ಇಲ್ಲ.
ವರ್ಕುನು ಇಲ್ಲ. ಹೌದೌದು.
ಅಂಕಲ್ ಬರಾಕ ಹೋಗಾಕ
ನೋಡಿ ಫ್ರೆಂಡ್ಸ್, ಈ ಊರಲ್ಲಿ ಎಷ್ಟು ಕಳಪೆ ಕಾಮಗಾರಿಕೆ ಇದೆ ಅಂತಂದರೆ ಕೆ ಎಸ್ ಆರ್ ಟಿ ಸಿದವರು ಆಲ್ರೆಡಿ ಬಿಲ್ಡಿಂಗ್ ನೋಡಿ ಬಿದ್ದು ಹೋಗ್ತೈತೆ. ಬ್ರದರ್, ಒಂಚೂರು ಬಿಲ್ಡಿಂಗ್ ತೋರಿಸಿ ಬ್ರದರ್. ಇಲ್ಲೆಲ್ಲ ನೋಡಿ, ಇದೆಲ್ಲ ಕ್ರ್ಯಾಕ್ ಆಗಿ ಹೋಗ್ಬಿಡೈತೆ. ಒಳಗಡೆ ಅಂತೂ ನೋಡಂಗೆ ಇಲ್ಲ ನೀವು. ಹಾಂ, ಒಳಗಡೆ ಎಲ್ಲ ಬಿರುಕು ಬಿಟ್ಬಿಡೈತೆ. ಯಾವತ್ತು ಬಿದ್ದು ಎಷ್ಟು ಜನ ಸತ್ತೋಗ್ತಾರಂತ ದೇವ್ರೊಣಗೆ ಗೊತ್ತಿಲ್ಲ. ದಯವಿಟ್ಟು K S R T C ಅವರು ಡಿಪೋದವರಾಗಿರಲಿ, ಇಲ್ಲ ನಿಮ್ಮ ಕೆ ಸಾರಿಗೆ ಸಚಿವರಾಗಿರಲಿ, ಕಣ್ಮುಚ್ಕೊಂಡು ಕೂತಿದ್ದೀರೋ ಇಲ್ಲ ಕಿವಿಲಿ ಹಳ್ಳಿ ಇಕ್ಕೊಂಡು ಕೂತಿದ್ದೀರೋ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಹನುಮಸಾಗರ ಬಸ್ ಸ್ಟ್ಯಾಂಡನ್ನ ಒಂಚೂರು ಉದ್ಧಾರ ಮಾಡಿ. ಆ ಮಹಿಳೆಯರಿಗೆ ನೋಡಿ, ಇಷ್ಟು ಜನ ಮಹಿಳೆಯರಿದ್ದಾರೆ ಇಲ್ಲಿ, ಇವ್ರಿಗೆ ರಿಸಸ್ಗೆ ಹೋಗೋಕೆ ಎಲ್ಲೂ ಜಾಗ ಇಲ್ಲ. ಹಾಂ, ಕುಡಿಯೋಕೆ ನೀರಿಲ್ಲ. ಬರ್ರಿ ಬರ್ರಿ ಬನ್ನಿ ಬನ್ನಿ ಬ್ರದರ್ ಇಲ್ಲಿ. ಯಮ್ಮ, ಕುಡಿಯೋಕೆ ನೀರಿಲ್ಲ ಇಲ್ಲಿ? ನೀರೇ ಇಲ್ಲ ನೋಡಿ, ಕುಡಿಯೋಕೆ ನೀರಿಲ್ಲ, ಇವ್ರಿಗೆ ಹೋಗೋಕ್ಕೆ ಶೌಚಾಲಯ ಇಲ್ಲ, ಏನೇನಿಲ್ಲ ಇಲ್ಲಿ. ಡಿಪೋ ಡಿಪೋ ಮ್ಯಾನೇಜರ್ ಅಂತೂ ಅದು ಏನು ಮಾಡ್ತಾರೋ ದೇವ್ರಣೆಗೂ ಗೊತ್ತಿಲ್ಲ. ಎಷ್ಟು ದಿನ ಆಯ್ತು ರೀ ಅಕ್ಕಾರ ಓಡಾಡಕ್ ಕುಂತಿಲ್ಲ?
ನಾವು ಈಗಿಂದ ಬರಾಕತ್ತೀವಿ ರೀ.
ಹಾಂ ರೀ,
ನಾವೊಂದು ಈಗ ಒಂದು ಎರಡು ಮೂರು ವರ್ಷ ಆತು ರೀ ಸರ.
ಎರಡು ಮೂರು ವರ್ಷ. ನೋಡಿ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಎಷ್ಟು ಕಳಪೆ ಕಾಮಗಾರಿಕೆ ಇದೆ ಅಂತಂದರೆ ಈ ಊರಿನವ್ರು ಎಲ್ಲರೂ ಹೇಳ್ತಾವ್ರೆ, ಕ್ಯಾಕರ್ಸ್ ಉಗಿತಾವ್ರೆ. ಬ್ರದರ, ನೀವು ಎಷ್ಟು ವರ್ಷ ಆಯಿತು ಇಲ್ಲೆಲ್ಲ ಬಸ್ ಸ್ಟ್ಯಾಂಡಿಗೆ ಬಂದು ನೋಡಿ ನೋಡ್ತಾ ಇದ್ದು?
ಏ ಭಾಳ ಸಾತು ಇಪ್ಪತ್ತೈದು ವರ್ಷ ಆತು.
ಇಪ್ಪತ್ತೈದು ವರ್ಷ ಹಿಂಗೈತಲ್ರಿ ಇದು ಬಸ್ ಸ್ಟ್ಯಾಂಡ್?
ಹಿಂಗೆ ಹಿಂಗೆ ಹಿಂಗೈತಿ ಹಿಂಗೈತಿ.
ನೋಡಿ, ಇಲ್ಲಿನ ರಾಜಕಾರಣಿಗಳು ಎಮ್ ಎಲ್ ಎ ಆಗಲಿ ಯಾರೇ ಆಗಲಿ ಯಾರು ಬಂದ್ರೂ ಈ ಬಸ್ ಸ್ಟ್ಯಾಂಡನ್ನ ಮಾತ್ರ ಉದ್ಧಾರ ಮಾಡಲ್ಲ. ಬ್ರದರ, ನೀವು ಎಷ್ಟು ವರ್ಷ ಆಯಿತು ಇಲ್ಲಿ ಓಡಾಡ್ತಾ ಇದ್ದು? ಹಾಂ
ಇಲ್ಲಿ ಹುಟ್ಟಿದ ಇಲ್ಲೇ ಅದೇ ಬಿಡಿ, ನೋಡ್ತಾ ಇದ್ದೀವಿ.
ಹಾಂ ಹೆಂಗೈತೆ ಬಸ್ ಸ್ಟ್ಯಾಂಡ್ ಎಲ್ಲ?
ಬಸ್ ಸ್ಟ್ಯಾಂಡ್ ಉದ್ಘಾಟನೆ ಆಗಿ ಒಂದು ಇಪ್ಪತ್ತು ವರ್ಷ ಮೇಲೆ ಹತ್ರ ಇದ್ರ ಜೀರ್ಣೋದ್ಧಾರ ಅಂತೂ ಆಗ್ತಾ ಇಲ್ಲ.
ಹಾಂ ಹ್ಞೂ ಎಮ್ ಎಲ್ ಎ ಉದ್ಧಾರ ಆಗ್ತವ್ರೆ, ಎಲ್ಲ ಎಮ್ ಎಲ್ ಎ ಉದ್ಧಾರ ಆಗ್ತಾರೆ.
ಬರೀ ರಾಜಕಾರಣ. ಅದು ಎಲ್ಲರಿಗೂ ಗೊತ್ತಿರೋ ವಿಷಯನೇ, ನಾ ಹೇಳೋ ವಿಷಯ ಏನಿಲ್ಲ, ಎಲ್ಲರಿಗೂ ಗೊತ್ತಿದೆ.
ನಿಜ,
ಹಾಂ, ಹ್ಞೂ.
ನಿಜವಾಗ್ಲೂ ಯಾರೇ ಎಮ್ ಎಲ್ ಎ ಬರಲಿ ಇಲ್ಲಿ ಒಬ್ಬರು ಕೆಲಸ ಮಾಡಲ್ಲ. ಆಲ್ರೆಡಿ ಇಪ್ಪತ್ತು ವರ್ಷದಿಂದ ನೋಡಿ ಅದು ಅದನ್ನು ಉದ್ಘಾಟನೆನೇ ಮಾಡಿಲ್ಲ. ಅಲ್ಲೈತಲ್ಲ ಅದು ಪೈಖಾನಿ ಬಂದ್ಬಿಟ್ಟು ಮಹಿಳೆಯರ ಶೌಚಾಲಯ ಅಂತ ಅಂದ್ಬಿಟ್ಟದು, ಇವತ್ತುವರೆಗೂ ನೋಡಿ ಒಬ್ಬರು ಅಲ್ಲಿ ಹೋಗ್ಬಿಟ್ಟು ಉದ್ಘಾಟನೆ ಮಾಡಿಲ್ಲ ಅದನ್ನೇ.
ಇಪ್ಪತ್ತೈದು ವರ್ಷ ಕಿಲಿ ಹಾಕಿದ್ದ ಐತಿ.
ಹಾಂ, ಇಪ್ಪತ್ತೈದು ವರ್ಷ ಕಿಲಿನೇ ಹಾಕ್ಬಿಟ್ಟವ್ರೆ. ಹಾಂ, ಇಲ್ಲಿ ಕುಡಿಲಿಕ್ಕೆ ನೀರಿಲ್ಲ, ಆಮೇಲೆ ಏನೇನು ಇಲ್ಲ ಇಲ್ಲಿ. ಆಳ್ ಹಂಪಿ ಅಂತಾರಲ್ಲ, ತುಂಬ ಅಂದರೆ ತುಂಬ ಅವ್ಯವಸ್ಥವಾಗಿದೆ.
ಭಾಳ ಕಡಿಮೆ ಇದಾವಂತ.
ದಯವಿಟ್ಟು ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕು ಹನುಮಸಾಗರ ಈ ಗ್ರಾಮ, ದಯವಿಟ್ಟು K S R T C ಡಿಪೋದವರು ಈ ಬಸ್ ಸ್ಟ್ಯಾಂಡನ್ನು ಒಂಚೂರು ಉದ್ಧಾರ ಮಾಡಬೇಕಾಗಿ ಕೇಳ್ಕೊತಾ ಇದ್ದೀವಿ. ನೀವೇನಾದರೂ ಮಾಡಿಲ್ಲ ಅಂತಂದರೆ ನೆಕ್ಸ್ಟು ಇಲ್ಲಿರೋ ಊರಿನ ಜನರು ನಿಮಗೆ ಕ್ಯಾಕರ್ಸ್ ಮುಖಕ್ಕೆ ಉಗಿತಾರೆ. ಅದಾದಮೇಲೆ ಸ್ಟ್ರೈಕ್ ಮಾಡ್ಬೇಕಂತನೂ ಅನ್ಕೊತಿದ್ದಾರೆ. ಎಲ್ಲರೂ ಏನು ಮಾಡ್ತೀರಾ ನೋಡಿ, ಡಿಪೋದವರೇ ವಾರ್ನ್ ಮಾಡ್ತಾ ಇದ್ದಾರೆ ಇಲ್ಲಿರೋಂಥ ಜನಗಳು ಎಲ್ಲರೂ. ಬೋಲೋ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ.